sandalwood ನ ಸೂಪರ್ ಸ್ಟಾರ್, ಅಭಿನಯ ಚಕ್ರವರ್ತಿ Kiccha Sudeep. ಕನ್ನಡದ ಬಾದ್ಶಾ ಅಂತಾನೆ ಕರೆಸಿಕೊಳ್ಳುವ ಸುದೀಪ್ ಕನ್ನಡಿಗರ ಫೇವರೇಟ್ ಹೀರೋ. ನಿರ್ದೇಶಕರಾಗುವ ಕನಸಿನೊಂದಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಈಗ ನಂಬರ್ ಒನ್ ಹೀರೋ ಆಗಿದ್ದಾರೆ. ಸುಮಾರು ಇಪ್ಪತ್ತೇಳು ವರ್ಷಗಳ ಸಿನಿಮಾ ಜರ್ನಿಯಲ್ಲಿ ಕಿಚ್ಚ ದೊಡ್ಡ ಸಕ್ಸಸ್ ಕಂಡಿದ್ದಾರೆ. ಶ್ರೀಮಂತರ ನಟರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಹಾಗಾದ್ರೆ ಸುದೀಪ್ ಒಟ್ಟು ಆಸ್ತಿ ಮೌಲ್ಯ ಎಷ್ಟು ಗೊತ್ತಾ? ಮಲೆನಾಡಿನ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ದೀಪು ಅಂದ್ರೆ Kiccha Sudeep ತಾನೊಬ್ಬ ಕ್ರಿಕೆಟ್ ಸ್ಟಾರ್ ಆಗ್ಬೇಕು ಅನ್ನೋ ಕನಸು ಕಂಡಿದ್ರು. ಆದ್ರೆ ಈಗ ಸಿನಿಮಾ ರಂಗದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಕಿಚ್ಚನ ಸಿನಿ ಪಯಣ ಅಷ್ಟು ಸುಲಭದಾಗಿರ್ಲಿಲ್ಲ. ಸುದೀಪ್ ಮೊದಲು ಬಣ್ಣ ಹಚ್ಚಿದ್ದು ಬ್ರಹ್ಮ ಚಿತ್ರಕ್ಕಾಗಿ. ಆದ್ರೆ ಈ ಸಿನಿಮಾ ಪೂರ್ತಿಯಾಗ್ಲಿಲ್ಲ. ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಾಯವ್ವ ಚಿತ್ರದಲ್ಲಿ ನಟಿಸ್ತಾರೆ. ಇದು ಸುದೀಪ್ಗೆ ಹೇಳಿಕೊಳ್ಳುವಂತ ಹೆಸರನ್ನ ಕೊಟ್ಟಿಲ್ಲ. ಯಾವ ಸಿನಿಮಾನೂ ಹಿಟ್ಟಾಗದ ಕಾರಣಕ್ಕೆ ಸುದೀಪ್ನ ಐರನ್ ಲೆಗ್ ಅಂತ ಕರೀತಿದ್ರಂತೆ. ಈ ಅವಮಾನಗಳ ನಡುವೆ ಸುದೀಪ್ಗೆ ದೊಡ್ಡ ಹೆಸರು ನೀಡಿದ್ದು ಸ್ಪರ್ಶ. ಸ್ಪರ್ಶ ಚಿತ್ರದ ಬಳಿಕ ಸುದೀಪ್ ಸಿನಿಮಾ ಕೆರಿಯರ್ಗೆ ಮಹತ್ವದ ತಿರುವು ನೀಡಿದ್ದು ಹುಚ್ಚ ಚಿತ್ರ. ನಿರ್ದೇಶಕ ಓಂ ಪ್ರಕಾಶ್ ರಾವ್ ನಿರ್ದೇಶನದ ಈ ಚಿತ್ರ ಸುದೀಪ್ ಜೀವನವನ್ನೇ ಬದಲಿಸ್ಬಿಡ್ತು. ಹೀಗೆ ಇಲ್ಲಿಂದ ಆರಂಭವಾದ ಸಕ್ಸಸ್ ಈಗಲೂ ಮುಂದುವರೆದಿದೆ. ವೀರ ಮದಕರಿ, ಕೆಂಪೇಗೌಡ, ತೆಲುಗಿನ ಈಗ, ಮಾಣಿಕ್ಯ, ರನ್ನ, ವಿಕ್ರಾಂತ್ ರೋಣ ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕಿಚ್ಚ ಅಭಿನಯಿಸಿ ಶತಕೋಟಿ ಒಡೆಯನಾಗಿದ್ದಾರೆ. ಕೆಲ ಮಾಹಿತಿಗಳ ಪ್ರಕಾರ ಸುದೀಪ್ ಬಳಿ ಅಂದಾಜು ನೂರ ಇಪ್ಪತ್ತೈದು ಕೋಟಿ ಮೌಲ್ಯದ ಆಸ್ತಿ ಇದೆ. ಬೆಂಗಳೂರಿನಲ್ಲಿರುವ ಸುದೀಪ್ ಮನೆ ಬರೋಬ್ಬರಿ ಇಪ್ಪತ್ತು ಕೋಟಿ ಬೆಲೆ ಬಾಳುತ್ತೆ. ಕಿಚ್ಚ ಐಷಾರಾಮಿ ಕಾರುಗಳ ಒಡೆಯ ಕೂಡ ಹೌದು. ಲ್ಯಾಂಬೋರ್ಗಿನಿ, ಹಮ್ಮರ್ ಹೆಚ್ ತ್ರೀ ಅಂತಹ ಐಷಾರಾಮಿ ಕಾರುಗಳನ್ನ ಹೊಂದಿದ್ದಾರೆ. ಇನ್ನು ಉತ್ತಮ ಆದಾಯ ಹೊಂದಿರುವ ನಟ ಹಲವು ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಗೆಸ್ಟ್ ಹೌಸ್, ಬೆಂಗಳೂರಿನಲ್ಲಿ ಸೈಟ್ ಸೇರಿದಂತೆ ಮುಂಬೈನಲ್ಲಿ ಫಾರ್ಮ್ ಹೌಸ್ ಕೂಡ ಇದೆ ಎನ್ನಲಾಗಿದೆ. ಅಷ್ಟೇ ಅಲ್ಲ, ರಿಯಲ್ ಎಸ್ಟೇಟ್ನಲ್ಲೂ ಹೂಡಿಕೆ ಮಾಡಿದ್ದಾರಂತೆ. ನಾಯಕನಾಗಿ ಯಶಸ್ವಿಯಾದ ಬಾದ್ಶಾ ಕಿಚ್ಚ ಕ್ರಿಯೇಷನ್ಸ್ ಎನ್ನುವ ನಿರ್ಮಾಣ ಸಂಸ್ಥೆಯಡಿ ಸಿನಿಮಾ ನಿರ್ಮಾಣ ಮಾಡ್ತಾರೆ. ಸಿನಿಮಾ ಹೊರತಾಗಿ ಸುದೀಪ್ಗೆ ಆದಾಯ ತಂದುಕೊಡುವ ಮತ್ತೊಂದು ಮೂಲ ಅಂದ್ರೆ ಜಾಹೀರಾತು. ಹಲವು ಉತ್ಪನ್ನಗಳ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳುವ ಸುದೀಪ್ಗೆ ಕೋಟಿ ಕೋಟಿ ಆದಾಯ ಬರುತ್ತಂತೆ.